ದಾಟಿ ಹೊಂಟಿ ನಮ್ಮೂರ ದಾಸ, ಮಾರಿ ಎತ್ತಿ ಮನಸ್ಸಿಗೆ ತ್ರಾಸ, ಹಗಲಿ ರಾತ್ರಿ ಕುಂತ್ರ ನಿಂತ್ರ ಬರೇ ನಿನ್ನ ದಾಸ, ಬರೇ ನಿನ್ನ ದಾಸ. ಹೆಂಗತ್ತಮ್ಮ?
ಏನ್ರಿ?
ನಮ್ಮವ್ವ ಬರೇ ಸೃಷ್ಟಿ ಮಾಡಕ್ಕ ನಿಂತ್ರ ಇಡೀ ಜಗತ್ತೆಲ್ಲ ಹುಟ್ಟಿ ಬಂದೈತಿ.
ಹೌದು.
ಹೌದಿಲ್ಲ?
ಹಾ ಹಾ.
ಎಲ್ಲಿ ತಕ್ಕ ಕಣ್ಣಿಗೆ ಕಾಣ್ತತೆ ಅಲ್ಲಿ ತಕ್ಕ ಹೆಣ್ಣಿನ ಸರಾಪತ್ ಸರಾಪತ್ ಬರೆದು ಬಿಟ್ಟಾರ ತಮ್ಮ.
ಹೌದು, ಎಲ್ಲ ಹೆಣ್ಣು ಅಂತ ಬರ್ದಿಟ್ಟಾರ.
ಹೌದಿಲ್ಲ? ಎಲ್ಲಿ ತಕ್ಕ ಕಾಣ್ತತೆ ಅದೆಲ್ಲ ಹೆಣ್ಣಿಂದ ಐತೆ.
ಹೆಣ್ಣಿನ ಸ್ವರೂಪ.
ಹೌದಲ್ಲ? ಯಾಕಂದ್ರ ತಮ್ಮ, ಇವತ್ತು ನಮ್ಮ ಸೃಷ್ಟಿ ಮಾಡಕ್ಕ ನಿಂತ ಇಡೀ ಜಗತ್ತೆಲ್ಲ ಹುಟ್ಟಿ ಬಂದೈತೆ.
ಯಾಕ? ಹೌದು.
ನಿಮ್ಮಪ್ಪಗ ನೀಗಲಾರಕ್ಕ ನಮ್ಮವ್ವನ ಕಾಲಿಗೆ ಬಂದು ಬಿದ್ದಾನ.
ಹೌದು, ಆಗೆಲ್ಲ ಸುದ್ದಾಗೈತಿ.
ಹಾ, ಯಾಕಂದ್ರ ತಮ್ಮ, ಇವತ್ತು ನಮ್ಮವ್ವ ಅಂದ್ರ ಹೆಚ್ಚಿನ.
ಹಾ ಹಾ. ಏನಾಗೈತಿ? ಹೌದು.
ಇವತ್ತು ಒಂಬತ್ತು ತಿಂಗಳ ಒಂಬತ್ತು ದಿವಸ ಹೊತ್ತು ಹೆತ್ತ ಹಡದ ಈ ಧರಣಿಗೆ ತರ್ತಾಳ ಅಂದ ಬಳಕ ಹಡದ ತಾಯಿ ಅಂದ್ರ ಹೆಚ್ಚಿನಕ್ಕೆದ ಉತ್ತಮ.
ಅಂದ ಬಳಕ. ಹೌದು.
ಹೌದಲ್ಲ?
ಹಾ ಹಾ.
ಹಡದ ತಾಯಿ ಅಂದ್ರ ಹೆಚ್ಚಿನಕ್ಕೆದ ಉತ್ತಮ.
ಏ ಹೆಚ್ಚಿನಾಗದಾರಲ್ಲ.
ಎಲ್ಲಿ ತಕ್ಕ ಕಣ್ಣಿಗೆ ಕಾಣ್ತೈತ್ ನೋಡು, ಅದ ಹೆಣ್ಣಿನ ಸ್ವರೂಪ ಅಂತ ಬರೆದಿಟ್ಟಾರ.
ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ? ಯಾಕಂದ್ರ ಉತ್ತಮ, ಇವತ್ತ ಹೆಣ್ಣು ಮಗಳಂದ್ರ ಹೆಚ್ಚಿನಕ್ಕಿದಾಳ, ಹೆಣ್ಣು ಮಗಳಂದ್ರ ದೊಡ್ಡಕ್ಕಿದಾಳ.
ಯಾಕ? ಹಾ. ಹೆಚ್ಚಿನಾಗದಾರಲ್ರಿಪ್ಪ. ಹೌದು.
ಇವತ್ತ ಹಾಕಬೇಡ ನನ್ನ ಗುಣ ಹರಟಿ, ಗಚ್ಚಿ ಇಲ್ಲ ನಿಮ್ಮ ಲಂಗೋಟಿ.
ಹಾ ಹಾ. ಹೌದು.
ಯಾಕ ನಿಮ್ಮ ಲಂಗೋಟಿ ಗಚ್ಚಿ ಇಲ್ಲ ಅನ್ನೋದು ನಮಗ್ ಗೊತ್ತೈತಿ ಅದ.
ಯಾಕ? ಏ ಗೊತ್ತದಲ್ರಿಪ್ಪ. ಹಾ ಹಾ.
ಹೌದಿಲ್ಲ? ನಮ್ಮ ಹೆಣ್ಣು ಮಕ್ಕಳ ಬರತಿಗಾಗಿ ನಿಮ್ಮ ಲಂಗೋಟಿ ನಿಂತಿಲ್ಲ. ನಮ್ಮ ಹೆಣ್ಣು ಮಕ್ಕಳ ಬರತಿಗಾಗಿ ನಿಮ್ಮ ಲಂಗೋಟಿ ನೀರಿನ ತರಿಗೆ ಹರಿದು ಹೋಗೈತಿ.
ಹರ್ಕೊಂಡು ಹೋಗಿದ್ದೆ ನೋಡೋ ರಾಮಚಂದ್ರ.
ಹಾ, ನೀರಿನ ತರಿಗೆ ನಿಮ್ಮ ಲಂಗೋಟಿ ಹರ್ಕೊಂಡು ಹೋಗೈತಿ.
ಹೌದು. ಹಾ.
ಅದಕ್ಕಾಗಿ ಗಚ್ಚಿ ಇಲ್ಲ ನಿಮ್ಮ ಲಂಗೋಟಿ.
ಹೌದು.
ಅದಕ್ಕೆ ನಿಮಗ ಹಾಡಿದ ತಮ್ಮ ಅವ.
ಹಾ ಹಾ.
ಹೌದಿಲ್ಲ?
ಹೌದು.
ಇವತ್ತು ನಮ್ಮ ಸೃಷ್ಟಿ ಮಾಡಕ್ಕೆ ನಿಂದಿರ್ಬೇಕಾದ್ರ ಯಾವ್ಯಾದಕ್ಕೂ ಸೋತಿಲ್ಲ.
ಆದ್ರೆ ಹಾ.
ನಮ್ಮ ಯಾವ್ಯಾದಕ್ಕೂ ಸೋತಿಲ್ಲ. ತೋಳ ತಟ್ಟಿ ನಿಮ್ಮ ಜನ ಕುಸ್ತಿಗೆ ನಿಂತಾರು ತಮ್ಮಗರ.
ಹೇ ರಾಮಚಂದ್ರ.
ಹೌದಿಲ್ಲ?
ಹೌದು.
ಯಾಕಂದ್ರ ನಮ್ಮ ತಾಯಿ ಏನಕ್ಕೆ ಹೆಚ್ಚಿನ ಕೆದಾಳ, ನಮ್ಮ ತಾಯಿ ಏನಕ್ಕೆ ದೊಡ್ಡ ಕೆದಾಳ.
ಹೌದು.
ಇವತ್ತ ಅವರಪ್ಪನ ಸೃಷ್ಟಿ ಮಾಡಕ್ ನೀ ಮಾರಕ್ಕ ನಮ್ಮ ಅವ್ವನ ಕಾಲಿಗೆ ಬಂದು ಬಿದ್ದ ಕೆರಿಂದ ಕೈ ಕಟ್ಕೊಂಡು ಗಪ್ಪ ಕೂತಾನ ಅವರ ಅಪ್ಪ.
ಹಾ ಹಾ. ಹೌದು. ಹಾ ಹಾ.
ಹೌದಿಲ್ಲ? ಅದಕ್ಕೆ ಹೆಂಗ ನಿಂತಿದಾಳ ಮಾಡಕ ಸೃಷ್ಟಿ ಬಂತ ನೋಡ ಈ ಜಗ ಹೊಟ್ಟಿ, ಎಲ್ಲದಕ್ಕೂ ನನ್ನ ತಾಯಿ ಆಗಿದಾಳ ನೇತೆ.
ಹೆಂಗ?
ಈಗಲಿಲ್ಲ ಮಾಡಕ ಸೃಷ್ಟಿ ನಮ್ಮವ್ವ ಆಗಿರ್ಬೇಕಿ, ಆಗಿರ್ಬೇಕಿ. ಈಗಲಿಲ್ಲ ಮಾಡಕ ಸೃಷ್ಟಿ ನಮ್ಮವ್ವಗ ಗೆರಿಬೇಟಿ ನಮ್ಮವ್ವನ ಸಹಾಯ ಪಡೆದು ಹೋಗ್ತಿರಲ್ಲ ಕೈ ಕಾಟಿ, ಹೋಗ್ತಿರಲ್ಲ ಕೈ ಕಾಟಿ. ಹೊಡಿ ಒಂಬತ್ತ.
ನಮ್ಮ ಜೋಡಿ
ಗೋಪಾಲನ ಏನು ಸೊನ್ನೆ ಮಾಡಿ ಹೇಳ್ತೀವಿ ಗೋಪಾಲನ? ಅಲ್ಲಿ ಸೊನ್ನೆ ಮಾಡಿ ಮೆಲ್ಲಿನವ್ರಿಗೆ ಏನ್ ಹೇಳತ್ತಿ? ಈ ಕಮಿಟಿಯವ್ರು ಹೇಳ್ಯಾರ ಮೊದಲ ಜಿಪಿನಾಗ ಯಾರು ಕಡೆಕಿನಾರು ಕುಂಡ್ರಂಗಿಲ್ಲ ಅಂತ ಹೇಳ್ಯಾರು. ನೀ ಅಲ್ಲಿ ಸೊನ್ನೆ ಮಾಡೋದು ನಾ ಕೇಳೇನಿ. ಈಗ ನಾನ್ ನೋಡತ್ತೇನೆ ಅಲ್ಲಿ ಸೊನ್ನೆ ಮಾಡಿ ಹೇಳುದ. ಕಮಿಟಿಯವ್ರು ಹೆಂಗ್ರಿ ಇದಕ್ರಿ? ನಾನು ಚಿತ್ತನ ಅವ್ರ ಮೇಲೆ ಐತ್ರಿ. ಈ ಡಾಯರ್ ಕೈಯಾಗ ಫೋನ್ ಕೊಟ್ಟಾರೆ, ಡಾಯರ್ ಒತ್ತಾಟಿ ಮಾಡ್ಕೊಂಡ್ ಫೋನ್ ನೋಡ್ತಾನ ಹೇಳ್ತಾರ ಕೊಡ್ತಾರ, ಫೋನ್ ನೋಡ್ತಾರ ಹೇಳ್ತಾರ ಕೊಡ್ತಾರ. ಅದು ನಮ್ಗೆ ಸಮಸ್ಯೆ ಐತ್ರಿ. ಈಗ ಯಾರು ಹೋಗಂಗಿಲ್ಲ ಅಂದ್ರ ಅವ್ರ ಮ್ಯಾಣ ಯಾವ್ದನ್ರಿ ಅವ್ರ ಗೋಪಾಲನ. ಈಗ ಮ್ಯಾಲ ಕಣ್ ಮಾಡಿ ಸೊನ್ನೆ ಮಾಡಿ ಹೇಳ್ತಿದ್ದ ನಮ್ ನನಗ್ ಕಾಣಂಗಿಲ್ಲ, ನನ್ನ ಚಿತ್ತ ಆಗ್ತಾ ಐತಿ.
ಸಣ್ಣ ಮಾಡ್ರ ಒಂದು ಪಾಯಿಂಟ್ ಅದಾರಿ ಸರ್, ನಿಮ್ಗ ಬಿಟ್ಟಿದ್ರಿ ಮೈಕ್ ತಗೋರಿ.
ಏನ್ ಹೋಗಿ ಬರೋದು ಇಲ್ಲಿ ಬಿಡುದು ಇಲ್ಲಿ ಸೊನ್ನೆ ಮಾಡೋದು ನಾನು ನೋಡೇನ್ರಿ. ಈಗ ಒಬ್ರು ಫೋನ್ ಬಿಡ್ಲಾರ್ದ ಕೊಟ್ಟದಿವ್ರಿ ನಾವ. ಡೈವರ್ ಕೈಯಾಗ ಒಂದು ಫೋನ್ ಹತ್ತಿ ಅವ್ರ ಅವ್ರದ್ದು ಇರ್ಲಿ ಅಂತ ಹೇಳ್ಯಾರ. ಅವ್ರು ನೋಡುದು ಹೇಳುದು ನೋಡುದು ಇದು ಈಗ ಮಾಡಾಕತ್ತೀರ. ಈಗ ಅವ್ರ ಅವ್ರ ಪಾಳೆ ನಾವ ಅವ್ರ ಅವ್ರ ಗ್ಯಾಂಗ್ ನಾವದ ನಾವ. ಆ ಕಡೆಗೆ ನಾವ್ ಯಾಕೆ ಹೋಗಿ ಅಲ್ಲಿ ಕುಂಡ್ರದು? ಆಗ ಬಾಯ್ ಕಾಣಾಗಿರತ್ತ ಮ್ಯಾಲ ಮಾಡಿ ಹೇಳ್ತಿದ್ದಕ್ರೆ ನಾನ್ ನೋಡಿ ನಾನು ಸೊನ್ನೆ ಮಾಡೋದು ಅದನ್ನ. ಅವ್ರ ಮಂದಿ ಧ್ಯಾನ ಅಲ್ಲಿ ಇರಂಗಿಲ್ಲ, ಅಲ್ಲೇ ಕೂತಾರ ಕರೆ ನಮ್ಮ ಹಾಡಾರ ಧ್ಯಾನ ಅವ್ರ ಮೇಲೆ ಇರ್ತೈತಿ. ನೀವು ನಮ್ಮನ್ನು ಚೆಕ್ ಮಾಡ್ರಿ, ಯಾರಿಗೆ ಸೊನ್ನೆ ಮಾಡ್ತೀವಿ ಯಾರಿಗಿಲ್ಲ ಅನ್ನೋದು. ನಿಮ್ಗೂ ಬೇಡ ಅನ್ನಂಗಿಲ್ಲ ನಾವು. ನೀನು ಅಲ್ಲ ನನ್ನ ಸರಿ ಸಾಟಿ, ಸುಳಿಯತ್ತಿ ನನ್ನ ತೋಟಿ, ಬಂದಾಗ ಎನ್ನ ನೋಡಕತ್ತೇನೆ ಬಾಳ ನಿನ್ನ ಕಿಟಕೇಟೆ. ನೀನು ಅಲ್ಲ ನನ್ನ ಸರಿ ಸಾಟಿ, ಸುಳಿಯತ್ತಿ ನಿನ್ನ ತೋಟಿ, ಬಂದಾಗ ಎನ್ನ ನೋಡಕತ್ತೇನೆ ಬಾಳ ನಿನ್ನ ಕಿಟಕೇಟೆ. ಓಡಬ್ಯಾಡ ತವರ ಕೊಟ್ಟಿ, ಓಡಬ್ಯಾಡ ತವರ ಕೊಟ್ಟಿ.
ಏನಾರ ಒದರಿದಾರ ಒಡೆಯತ್ತೀನ ತಲೆ ಪಾಟಿ, ಒಡೆಯತ್ತೀನ ತಲೆ ಪಾಟಿ.
ನಮ್ಮ ಜೋಡಿ
ನೀನು ಅಲ್ಲ ನನ್ನ ಸರಿಸಾಟಿ, ಸುಲಿಯತ್ತೀನ ನಿನ್ನ ತಾಟಿ, ಬಂದಾಗ ಎದ್ದ ನೋಡಕತ್ತೇನೆ ಆ ನಿನ್ನ ಕೆಟ್ಟ ಕೇಟೆ. ನೀನು ಅಲ್ಲ ನನ್ನ ಸರಿಸಾಟಿ, ಸುಲಿಯತ್ತಿ ನೋಡಕತ್ತೇನೆ ಬಾಳ ನಿನ್ನ ಕಿಟಕೇಟೆ. ದನಗಳ ಹಾಡೋಗಚ್ಚಿ ಓಡಬ್ಯಾಡ ಕವಾಡ ಕೊಟ್ಟಿ,
ಬ್ಯಾಡ ಕವಾಡ ಕೊಟ್ಟಿ.
ಏನಾರ ಒದರಿದಾರ ಆಗಿ ಹೋದೆ ಒಬ್ಬರಾಟೆ, ಆಗಿ ಹೋದೆ ಒಬ್ಬರಾಟೆ. ಹೇಳ.
ಮಲಮಾಯಿ ಅವ್ರು ಚಂದ. ನಮ್ಮ ಜೋಡಿ
ಬಲ ಬಾವಿ ಓರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟೆ, ನಾಡ ತಿರುಗಿ ಬರ್ತೀವ ನಾವು ದೇವಿ ಪಾದ ಮೋಟೆ. ಬಲ ಬಾವಿ ಓರ ಚಂದ ಲಕ್ಷ್ಮೀ ದೇವಿ ಗುಡಿಯ ಕಟ್ಟೆ, ನಾಡ ತಿರುಗಿ ಬರ್ತೀವ ನಾವು ತಾಯಿ ಪಾದ ಮೋಟೆ. ಸಣ್ಣ ಪಾದಗಳ ಜಗದ ಬದಂಗ ಗುಡಿಯನ ಗಂಟೆ, ಸಣ್ಣ ಪಾದಗಳ ಜಗದ ಬದಂಗ ಗುಡಿಯನ ಗಂಟೆ. ಆಡಿದಂಗ ಕರಾಟೆ, ಆಡಿದಂಗ ಕರಾಟೆ.
ನಮ್ಮ
ಲಕ್ಷ್ಮೀದೇವಿ ಗುಡಿಯ ಕಟ್ಟಿ ನಾಳೆ ತಿರುಗಿ ಬರ್ತೀವ ನಾವು ತಾಯಿ ಪಾದ ಮೋಟೆ. ಸಣ್ಣ ಪಾದಾಗ ಜಗದ ಬರಂಗ ಗುಡಿಯನ ಗಂಟೆ.
ನಮ್ಮ ಜೋಡಿ
ದಾಟಿ ಹೊಂಟಿ ನಮ್ಮೂರ ದಾಸ, ಮಾರಿ ಎತ್ತಿ ಮನಸ್ಸಿಗೆ ತ್ರಾಸ. ಹಗಲಿ ರಾತ್ರಿ ಕುಂತ್ರ ನಿಂತ್ರ ಬರೇ ನಿನ್ನ ದಾಸ, ಬರೇ ನಿನ್ನ ದಾಸ.
ಹಗಲು ರಾತ್ರಿ.